10 ವರ್ಷದ ಕೆಳಗಡೆ ನಿಜಕ್ಕೂ ನನ್ನ ಒಂದು ಮನಸ್ಸು ಕ್ರೌರ್ಯ ತುಂಬಿತ್ತು. ಆದರೆ ಇವತ್ತಿನ ದಿನಗಳಾಗ ಆ ಕ್ರೌರ್ಯ ಬುದ್ಧಿ ಇಲ್ಲ, ಕ್ರೌರ್ಯ ಒಂದು ನಡತೆನೂ ಇಲ್ಲ. ಇದಕ್ಕೆಲ್ಲ ಕಾರಣವೇ ಈ ಒಂದು Ishta Linga ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನಲ್ಲಿ ಏನು ಒಂದು ಕೆಟ್ಟ ಒಂದು ಬುದ್ಧಿ ಆಗಿರಬಹುದು, ಸಂಕುಚಿತ ಒಂದು ಮನೋಭಾವನೆ ಆಗಿರ್ಬೋದು, ಏನೇ ಆಗಿರ್ಬೋದು, ಅವೆಲ್ಲವುದನ್ನು ಹೋಗಲಾಡಿಸ್ಬಿಡ್ತು ಈ Ishta Linga. ಸುಮ್ಮನೆ ನಾವು ಇದು Ishta Linga ಧರಿಸಿ ಎದೆ ಮೇಲೆ ಹಾಕ್ಕೊಂಡು ತಿರುಗಾಡ್ಬಿಟ್ಟಿದ ತಕ್ಷಣ ಅದು ಅಲ್ಲ. ಈ ಲಿಂಗ ಸ್ವರೂಪನ ನಾವು ಧರಿಸಿದಾಗ ಇದಕ್ಕಾಗಿ ನಾವು ದುಡಿಬೇಕು. ಅದುವೇ ದೃಷ್ಟಿಯೋಗ, ಅರ್ಥಾತ್ ತ್ರಾಟಕ ಯೋಗ ಅಂತ ಹೇಳ್ತಾ ಇದ್ದಾರೆ ಕೆಲವು ಕಡೆಗೆ. ಪ್ರತಿದಿನ ದೃಷ್ಟಿಯೋಗ ಮಾಡ್ತಾ ಇರ್ತೀನಿ ನಾನು. ಈ ದೃಷ್ಟಿಯೋಗದಿಂದ ಹಲವಾರು ಒಂದು ಯಾಂತ್ರಿಕ ಹಲವಾರು ರೀತಿಯ ಒಂದು ಬದಲಾವಣೆ ನನ್ನ ಪಾದದಿಂದ ಮೆದುಳಿನವರೆಗೆ ಒಳಗಡೆ ಸಂಚರಿಸಿ ಸಂಚರಿಸಿ ನನ್ನಲ್ಲಿನ ಲೋಪಗಳನ್ನ ತಿದ್ದಿ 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 ತೀಡಿ ಕೊನೆಗೆ ನನಗೆ ಒಂದು ಸನ್ಮಾರ್ಗದ ಒಂದು ದಾರಿ ತೋರಿಸ್ತು, ತಾಳ್ಮೆ ತೋರಿಸ್ತು, ಪ್ರಶಾಂತತೆ ತೋರಿಸ್ತು. ನಿಜಕ್ಕೂ ಈ ಒಂದು ಲಿಂಗ ತುಂಬ ಅದ್ಭುತ. ಯಾಕಂದರೆ ಈ ಲಿಂಗ ಬೇರೆ ಎಲ್ಲೂ ಸಿಗೋದಿಲ್ಲ. ಎಷ್ಟು 10,000 ಬಿಟ್ಟು 20,000 ಕೊಟ್ಟರು ಸಹ ಇಂತಹ ಒಂದು ಅದ್ಭುತವಾದ ಲಿಂಗ ಬೇರೆಲ್ಲೂ ಸಿಗೋದಿಲ್ಲ. ಶರಣ ಶರಣಾರ್ಥಿ ಸಹೋದರರೇ, ಇಂದಿನ ಯಾಂತ್ರಿಕ ಜೀವನದಲ್ಲಿ ನಾವು ಸಾಕಷ್ಟು ವಿಷಯಗಳನ್ನ ನೋಡ್ತಾ ಇರ್ತೀವಿ. ಹಲವಾರು ಏರಿಳಿತಗಳ ಈ ಒಂದು ಜೀವನದಲ್ಲಿ ಬಹುಮುಖ್ಯ ಪಾತ್ರ ವಹಿಸೋದೇನಪ್ಪ ಅಂದರೆ ಶಾಂತಿ, ಮನಃಶಾಂತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೆಷ್ಟೇ ಕೋಟಿ ದುಡ್ಡು ಸಂಪಾದನೆ ಮಾಡಿದ್ರೂ ಈ ಒಂದು ಮನಃಶಾಂತಿ ಅನ್ನೋದು ಪಡೆಯೋದಕ್ಕೆ ಬೇರೆ ಎಲ್ಲೂ ಸಿಗೋದಿಲ್ಲ. ಉದಾಹರಣೆಗಾಗಿ ನನ್ನನ್ನು ನಾನೇ ಸಮರ್ಪಿಸ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ನಾನು ಈ ಒಂದು 10 ವರ್ಷದ ಕೆಳಗಡೆ ಬೇರೊಂದು ರೂಪದಲ್ಲಿದ್ದೆ. 10 ವರ್ಷದ ಮೇಲೆ ಅಂದರೆ ಇವತ್ತಿನ ದಿನಗಳಲ್ಲಿ ನಿಮ್ಗಳ ಮುಂದೆ ಬೇರೊಂದು ರೀತಿಯಲ್ಲಿ ಇದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ 10 ವರ್ಷದ ಕೆಳಗಡೆ ನಿಜಕ್ಕೂ ನನ್ನ ಒಂದು ಮನಸ್ಸು ಕ್ರೌರ್ಯ ತುಂಬಿತ್ತು. ಅಂದರೆ ಎದುರುಗಡೆ ಅದೆಂತಹ ದೊಡ್ಡ ವ್ಯಕ್ತಿ ಆಗಿರಲಿ, ಅದೆಂತಹ ಬಲಾಢ್ಯಶಾಲಿ ಆಗಿರಲಿ, ಅವನು ನನಗೆ ಎದುರಾಕೊಂಡ್ರೆ ನಾನು ಚಿಟಿಕೆ ಹೊಡೆಯೋಷ್ಟರೊಳಗಾಗಿ ಅವನಿಗೆ ಉರುಳಿಸ್ಬಿಡ್ತಿದ್ದೆ. ಆದರೆ ಇವತ್ತಿನ ದಿನಗಳಾಗ ಆ ಕ್ರೌರ್ಯ ಬುದ್ಧಿ ಇಲ್ಲ, ಕ್ರೌರ್ಯ ಒಂದು ನಡತೆನೂ ಇಲ್ಲ. ಇದಕ್ಕೆಲ್ಲ ಕಾರಣವೇ ಈ ಒಂದು Ishta Linga ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಈ Ishta Linga, ಯಾಕೆ ಈ Ishta Linga ನೀವು ಧಾರಣೆ ಮಾಡಿಕೊಂಡ್ರಿ ಅಂತ ಹಲವಾರು ಒಂದು ಸ್ನೇಹಿತರು ನನಗೆ ಕೇಳ್ತಾ ಇದ್ರು. ಹೀಗೆ ಸುಮಾರು ಒಂದು 6 ವರ್ಷ 7 ವರ್ಷದ ಕೆಳಗಡೆ ನನಗೆ ಒಂದು ಆಧ್ಯಾತ್ಮ ಒಂದು ಲೋಕಕ್ಕೆ ನನಗೆ ಸ್ವಲ್ಪ ಸೆಳೆತದ ಆಗಕತ್ತಿತ್ತು. ಅಂತಹ ಒಂದು ಸಂದರ್ಭದಲ್ಲಿ ನಾನು ಸುಮಾರು ಹಲವಾರು ರಾಜ್ಯಗಳು ಸುತ್ತಾಡಿದ್ದೀನಿ, ಹಲವಾರು ಜ್ಯೋತಿರ್ಲಿಂಗಗಳ ದರ್ಶನವೂ ಮಾಡಿದೆ. ಆದರೂ ಎಲ್ಲಿ ಹೋದ್ರೂ ಅದರ ಆಕಾರ ಬಂದ್ಬಿಟ್ಟು ಶಿವ, ಈ ಒಂದು ಲಿಂಗದ ಸ್ವರೂಪಿ, ಲಿಂಗದ ರೂಪ ಕಾಣಿಸ್ತಾ ಇತ್ತು. ಕಟ್ಟ ಕಡೆಗೆ ನನ್ನಷ್ಟಿಗೆ ನಾನೇ ಒಂದು ಪ್ರಶ್ನೆ ಹಾಕ್ಕೊಂಡೆ, ಎಲ್ಲಿ ಹೋದ್ರೂ ಲಿಂಗ ರೂಪ ಇದೆ, ಆದರೆ ನನಗೆ ದೇವರ ಒಂದು ಪ್ರತ್ಯಕ್ಷ ಆಗಲಿಲ್ಲ, ದೇವರ ಒಂದು ರೂಪ ನನಗೆಲ್ಲೂ ಕಾಣಿಸ್ಲಿಲ್ಲಲ್ಲ, ಅಷ್ಟೆಲ್ಲ ಸುತ್ತಾಡೋದ ಅವಶ್ಯಕತೆ ಇದೆಯಾ ಅಂತ ನನ್ನಷ್ಟಿಗೆ ನಾನೇ ಪ್ರಶ್ನೆ ಹಾಕ್ಕೊಂಡಾಗ ನನಗೆ ಉದ್ಭವ ಆಗಿತ್ತು ಒಂದೇ ಉತ್ತರ, ನಾನು ಯಾಕೆ ಇಷ್ಟಲಿಂಗನ ಧಾರಣೆ ಮಾಡ್ಕೋಬಾರ್ದು? ಈ ಒಂದು ಉತ್ತರ ನನ್ನಲ್ಲಿ ನಾನು ಕಂಡುಹಿಡ್ಕೊಂಡಾಗ ಅದಕ್ಕಾಗಿ ಒಬ್ಬ ಗುರುಗಳು ಬೇಕಾಗಿತ್ತು. ನನ್ನ ಒಂದು ಪೂರ್ವ ಜನ್ಮದ ಸುಕೃತ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಶ್ರೀಶೈಲ ಸನ್ನಿಧಿಯವರ ಹತ್ರ ನಾನು Ishta Linga ಧಾರಣೆ ಮಾಡಿಕೊಂಡೆ. ನಿಜಕ್ಕೂ ಅಂದಿನಿಂದ ಇಂದಿನವರೆಗೂ ಪ್ರತಿದಿನ Ishta Linga ಬೆಳಿಗ್ಗೆ ಒಂದು ಸಾರಿ, ರಾತ್ರಿ ಒಂದು ಸಾರಿ ತಪ್ಪದೇ ಮಾಡ್ತಾ ಇರ್ತೀನಿ. ನನ್ನಲ್ಲಿ ಏನು ಕ್ರೌರ್ಯ ಬುದ್ಧಿ ಇತ್ತು, ನನ್ನಲ್ಲಿ ಏನು ಒಂದು ಕೆಟ್ಟ ಒಂದು ಬುದ್ಧಿ ಆಗಿರಬಹುದು, ಸಂಕುಚಿತ ಒಂದು ಮನೋಭಾವನೆ ಆಗಿರ್ಬೋದು, ಏನೇ ಆಗಿರ್ಬೋದು, ಅವೆಲ್ಲದನ್ನು ಹೋಗಲಾಡಿಸ್ಬಿಡ್ತು ಈ Ishta Linga. ಸುಮ್ಮನೆ ನಾವು ಇದು Ishta Linga ಧರಿಸಿ ಎದೆ ಮೇಲೆ ಹಾಕ್ಕೊಂಡು ತಿರುಗಾಡ್ಬಿಟ್ಟಿದ ತಕ್ಷಣ ಅದು ಅಲ್ಲ, ಇದಕ್ಕಾಗಿ ಒಂದು ಕಾಯಕ ಇದೆ. ಯಾಕಪ್ಪ ಅಂದರೆ ಈ ಲಿಂಗ ಸ್ವರೂಪನ ನಾವು ಧರಿಸಿದಾಗ ಇದಕ್ಕಾಗಿ ನಾವು ದುಡಿಬೇಕು. ಅದುವೇ ದೃಷ್ಟಿಯೋಗ, ಅರ್ಥಾತ್ ತ್ರಾಟಕ ಯೋಗ ಅಂತ ಹೇಳ್ತಾ ಇದ್ದಾರೆ ಕೆಲವು ಕಡೆಗೆ. ಪ್ರತಿದಿನ ದೃಷ್ಟಿಯೋಗ ಮಾಡ್ತಾ ಇರ್ತೀನಿ ನಾನು. ಈ ದೃಷ್ಟಿಯೋಗದಿಂದ ಹಲವಾರು ಒಂದು ಯಾಂತ್ರಿಕ ಹಲವಾರು ರೀತಿಯ ಒಂದು ಬದಲಾವಣೆ ನನ್ನ ಪಾದದಿಂದ ಮೆದುಳಿನವರೆಗೆ ಒಳಗಡೆ ಸಂಚರಿಸಿ ಸಂಚರಿಸಿ ನನ್ನಲ್ಲಿನ ಲೋಪಗಳನ್ನ ತಿದ್ದಿ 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 ತೀಡಿ ಕೊನೆಗೆ ನನಗೆ ಒಂದು ಸನ್ಮಾರ್ಗದ ಒಂದು ದಾರಿ ತೋರಿಸ್ತು, ತಾಳ್ಮೆ ತೋರಿಸ್ತು.
ಪ್ರಶಾಂತತೆ ತೋರಿಸ್ತು. ನಿಜಕ್ಕೂ ಇವತ್ತಿನ ದಿನ ನಾನು ಎಂಥ ಒಂದು ಮೇಧಾವಿ ಬಂದರೂ ನಾನು ಗೆದ್ದೇ ಗೆಲ್ತೀನಿ, ಆದರೆ ಶಕ್ತಿಯಿಂದ ಅಲ್ಲ, ಯುಕ್ತಿಯಿಂದ. ಯಾಕಪ್ಪ ಅಂದರೆ ಈ Ishta Linga ಅನ್ನೋದು ನನಗೆ ಯುಕ್ತಿ ಕೊಟ್ಟಿದೆ. ಶಕ್ತಿ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಯುಕ್ತಿ ಕೊಡ್ತು. ಯುಕ್ತಿನೇ ಪ್ರಶಾಂತತೆ, ಮಾನಸಿಕ ಶಾಂತಿ. ಇಷ್ಟು ಸಾಕಲ್ವೇ? ಒಬ್ಬ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರೋದು ಒಂದು ಪ್ರಶಾಂತತೆ, ಮಾನಸಿಕ ಒಂದು ನೆಮ್ಮದಿ. ಇವೆರಡೂ ಸಿಗಬೇಕಂದ್ರೆ ಬೇರೆ ಎಲ್ಲೂ ಸುತ್ತಾಡೋದು ಬೇಕಾಗಿಲ್ಲ, ಯಾವ ರಾಜ್ಯಕ್ಕೂ ಹೋಗೋದು ಬೇಕಾಗಿಲ್ಲ. ಪ್ರತಿದಿನ Ishta Linga ಪೂಜೆ ಮಾಡಬೇಕು. ಇದಾಗಿದ್ದ ತಕ್ಷಣ ಒಂದು ನಿಮ್ಮಲ್ಲಿ ಕನಿಷ್ಠ ಒಂದು 2 ನಿಮಿಷದಿಂದ ಒಂದು 10 ನಿಮಿಷ, 15 ನಿಮಿಷದವರೆಗೆ ದೃಷ್ಟಿಯೋಗ ಅರ್ಥಾತ್ ತ್ರಾಟಕ ಯೋಗ ದಿನಂಪ್ರತಿ ಮಾಡಿದರೆ ನಿಜಕ್ಕೂ ನಮ್ಮಲ್ಲಿ ಬದಲಾವಣೆ ನಾವೇ ಕಾಣ್ತೀವಿ. ಯಾಕಪ್ಪ ಅಂದರೆ ಈ ಭೂಮಿ ಮೇಲೆ ನಾವು ಬಂದಿರೋದೇ ಒಂದು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದನ್ನು ನಾವು ಎಕ್ಸ್ಪೆಕ್ಟೆಡ್ ಮಾಡ್ಕೋಬೇಕಂತಂದರೆ ನಿಜವಾಗ್ಲೂ ನಾವು ಏನಾದರೂ ಒಂದು ಕಿರು ಸಾಧನೆ ಮಾಡಬೇಕು, ಆವಾಗಲೇ ನಾವು ಬಂದಿರೋದು ಏನು ಅಂತ ಗೊತ್ತಾಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು, ಮುಖ್ಯವಾಗಿ ಯುವಜನತೆ, ಯುವ ಸಹೋದರರು ಸಹೋದರಿಯರು ದಿನಂಪ್ರತಿ Ishta Linga ಪೂಜೆ ಮಾಡಿಕೊಳ್ಳ್ರಿ, ದೃಷ್ಟಿಯೋಗನೂ ಮಾಡಿರಿ. ಇದರಿಂದ ನಿಮ್ಮಲ್ಲಿ ನೀವೇ ಬದಲಾವಣೆ ಕಾಣ್ಕೊಳ್ತೀರಿ, ನೀವೇ ಒಂದು ಹೊಸ ಸಾಮ್ರಾಜ್ಯನೇ ಸೃಷ್ಟಿ ಮಾಡ್ಕೊತ ಇದ್ದೀರಿ. ಅದನ್ನು ನೀವು ದಯಮಾಡಿ ಕಳ್ಕೊಬೇಡ್ರಿ ಸಹೋದರರೇ. ಇವತ್ತಿನ ದಿನ, ಬಹುಮುಖ್ಯವಾಗಿ ಇವತ್ತಿನ ದಿನ ನಾನು Ishta Linga ಧಾರಣೆ ಮಾಡ್ಕೊಂಡಿದ್ದೀನಿ, ನಾನು ಏನಾದರೂ ಒಂದು ಹೊಸ ಚೈತನ್ಯ, ಒಂದು ಹೊಸ ಶಕ್ತಿ ಪಡ್ಕೊಂಡಿದ್ದೀನಿ ಅಂದರೆ ಅದಕ್ಕೊಬ್ಬ ಮೂಲ ವ್ಯಕ್ತಿ ಅಥವಾ ಮೂಲ ಶಿಲ್ಪಿಗಾರ ಅಥವಾ ಮೂಲ ಒಂದು ಶಕ್ತಿ ಅನ್ನೋದು ಬೇಕಲ್ವೇ? ಈ Ishta Linga ಅನ್ನೋದು ಬಹುತೇಕ ಎಲ್ಲ ಕಡೆ ಸಿಗ್ಬೋದು. ಆದರೆ ಇಷ್ಟೊಂದು ಅದ್ಭುತವಾಗಿ, ಇಷ್ಟೊಂದು ವೈಜ್ಞಾನಿಕ ರೀತಿಯಲ್ಲಿ ತಯಾರು ಮಾಡ್ಬೇಕಂತಂದರೆ ಅಷ್ಟು ಸುಲಭ ಮಾತಲ್ಲ. ಅದೆಷ್ಟೋ ರಾಜ್ಯಗಳಲ್ಲಿ, ಅದೆಷ್ಟೋ ಹಳ್ಳಿ ಹಳ್ಳಿಗಳಲ್ಲಿ, ಅದೆಷ್ಟೋ ಮೂಲೆ ಮೂಲೆಗಳಲ್ಲಿ ಸಹ ಇವತ್ತಿಗೂ ಪ್ರಖ್ಯಾತ ಹೊಂದಿದ್ದಾರೆ. ಅಂತಹ ಒಂದು ಪ್ರಖ್ಯಾತಿ ಹೊಂದಿರತಕ್ಕಂತಹ ಒಬ್ಬ ಅಜ್ಜ ಅವರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಜ್ಜ ಅಂದ್ರೂ ತಪ್ಪಿಲ್ಲ, ಶರಣರು ಅಂದ್ರೂ ತಪ್ಪಿಲ್ಲ, ಅವರೊಬ್ಬ ಮಹಾನ್ ಪುರುಷ ಅಂತ ಹೇಳಿದ್ರು ತಪ್ಪಿಲ್ಲ. ಯಾಕಪ್ಪ ಅಂದರೆ ಹಲವಾರು ಶರಣರಿಗೆ, ಹಲವಾರು ಶರಣೆ ಅಕ್ಕಂದರಿಗೆ ಎಲ್ಲರಿಗೂ ಲಿಂಗ ಮಾಡಿಕೊಟ್ಟಿದ್ದಾರೆ. ನಿಜಕ್ಕೂ ಈ ಒಂದು ಲಿಂಗ ತುಂಬ ಅದ್ಭುತ.
ಯಾಕಂದರೆ ಈ ಲಿಂಗ ಬೇರೆ ಎಲ್ಲೂ ಸಿಗೋದಿಲ್ಲ. ಎಷ್ಟು 10,000 ಬಿಟ್ಟು 20,000 ಕೊಟ್ಟರು ಸಹ ಇಂತಹ ಒಂದು ಅದ್ಭುತವಾದ ಲಿಂಗ ಬೇರೆಲ್ಲೂ ಸಿಗೋದಿಲ್ಲ. ನಿಜಕ್ಕೂ ಇವರು ಕಾರ್ಯಕ್ಕೆ, ಇವರ ಒಂದು ಕಾಯಕಕ್ಕೆ ನನಗೆ ಏನು ಶಬ್ದ ಹೇಳೋದಕ್ಕೆ ಇಷ್ಟ, ಏನು ಶಬ್ದ ಹೇಳೋದಕ್ಕೆ ನನಗೆ ತೋರಿಸ್ತಾ ಇಲ್ಲ. ಆದರೆ ಒಂದೇ ಒಂದು ಮಾತಿನ ನನ್ನ ಭಾಷೆಯಲ್ಲಿ ಹೇಳ್ಬೇಕಂದ್ರೆ, ನಿಮ್ಮ ಪಾದಕ್ಕೆ ನನ್ನ ಶತಕೋಟಿ ನಮನಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಿಜಕ್ಕೂ ಆ ಕುಟುಂಬಕ್ಕೆ, ಅಪ್ಪಾಜಿಗೆ, ಅಮ್ಮವರಿಗೆ, ಅವ್ರ ಮಕ್ಕಳ ಅಣ್ಣವರಿಗೆ, ಎಲ್ಲರಿಗೂ, ಎಲ್ಲರ ಪಾದಗಳಿಗೆ ನನ್ನ ಶತಕೋಟಿ ಪ್ರಣಾಮಗಳನ್ನ ಸಲ್ಲಿಸ್ತೀನಿ ಈ ಒಂದು ಸಂದರ್ಭದಲ್ಲಿ. ಶರಣು ಶರಣಾರ್ಥಿ.